ವಿಜಯಪುರ: ಗುಣಮಟ್ಟದ ಹಾಲನ್ನು ಪೂರೈಸಿ ಆರ್ಥಿಕ ಅಭಿವೃದ್ಧಿ ಹೊಂದಿ ಬಮುಲ್ ನಿರ್ದೇಶಕರಾದ ಎಸ್ ಪಿ ಮುನಿರಾಜು ಹೇಳಿದರ. ವಿಜಯಪುರ ಪಟ್ಟಣದ ಸುಬ್ಬಮ್ಮ ಚನ್ನಪ್ಪ ಸಮುದಾಯದ ಭವನದಲ್ಲಿ ವಿಜಯಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯ ಉದ್ಘಾಟನೆ ಮಾಡಿ ಮಾತನಾಡಿ, ಬಮುಲ್ ಒಕ್ಕೂಟ ಲಾಸಿನಲ್ಲಿ ನಡೆಯುತ್ತಿದ್ದು ಇಂದು ಒಕ್ಕೂಟ ಸುಧಾರಿಸಿದೆ, ಮುಂದಿನ ದಿನಗಳಲ್ಲಿ ರೈತರಿಗೆ ಒಕ್ಕೂಟದಿಂದ ಸಿಗುವ ಸೌಲಭ್ಯಗಳನ್ನು ನೀಡಲಿದೆ ಎಂದರು. ಹಾಗೂ ದೇವನಹಳ್ಳಿ ತಾಲ್ಲೂಕಿನ ದಿನಕ್ಕೆ ತೊಂಬತ್ತೈದು ಸಾವಿರ ಲೀ ಹಾಲು ಒಕ್ಕೂಟಕ್ಕೆ ನೀಡುತ್ತಿದೆ. ಡಿ ಕೆ ಸುರೇಶ ಅಧ್ಯಕ್ಷರಾದ ಮೇಲೆ ಒಕ್ಕೂಟ ಅಭಿವೃದ್ಧಿತ ನಡೆಯುತ್ತಿದೆ. ರೈತರು ಡೇರಿಗೆ ಗುಣಮಟ್ಟದ ಹಾಲನ್ನು ಪೂರೈಸುವ ಮೂಲಕ ಡೇರಿಯ ಅಭಿವೃದ್ಧಿಯ ಜೊತೆಗೆ ರೈತರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದುವಂತೆ ಮಾಡಬೇಕು ಎಂದು ರೈತರಿಗೆ ಕಿವಿಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಮನೋಹರ್ ಅವರು ಮಾತನಾಡಿ, ಹಾಲು ಒಕ್ಕೂಟದಿಂದ ಸಿಗುವ ಸೌಲಭ್ಯಗಳನ್ನು ರೈತರು ಸದುಪಯೋಗ ಪಡೆದುಕೊಳ್ಳಬೇಕು, ಜೊತೆಗೆ ರೈತರ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು ಎಂದು ತಿಳಿಸಿದರು. ಬೆಳಗ್ಗೆ ಆರು ಗಂಟೆ ಐವತ್ತೆರಡು ನಿಮಿಷ ಪಾಯಿಂಟ್ ಎರಡು ಏಳು ಆರು ವ್ಯವಸ್ಥಾಪಕಳ ಲಾಭ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನಲ್ಲಿ ಡೇರಿಯಲ್ಲಿ ರೂಗಳಷ್ಟು ಲಾಭವನ್ನು ಪಡೆದುಕೊಂಡಿದ್ದು, ರೈತರಿಂದ ದಿನ ಪ್ರತಿ ನಾಲ್ಕು ಸಾವಿರದ ನಾನೂರು ಲೀಟರ್ ಹಾಲು ಶೇಖರಣೆ ಮಾಡಲಾಗುತ್ತಿದೆ. ರೈತರು ತಮ್ಮ ರಾಸುಗಳ ಆರೋಗ್ಯದ ಬಗ್ಗೆಯೂ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು ಎಂದು ಹೇಳಿದರು. ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಎನ್ ಮಂಜುನಾಥ್ ಮಾತನಾಡಿ, ಒಕ್ಕೂಟದ ವತಿಯಿಂದ ರಾಸುಗಳಿಗೆ ವಿಮಾ ಸೌಲಭ್ಯವನ್ನು ಕಲ್ಪಿಸಲಾಗಿದ್ದು, ಪ್ರತಿಯೊಬ್ಬ ರೈತರೂ ಸಹ ತಮ್ಮ ರಾಸುಗಳಿಗೆ ವಿಮೆಯನ್ನು ಕಡ್ಡಾಯವಾಗಿ ಮಾಡತಕ್ಕದ್ದು. ಇದರ ಜೊತೆಗೆ ರೈತರ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ವಿದ್ಯಾರ್ಥಿ ವೇತನ ಹಾಗೂ ಬೆಂಗಳೂರಿನಲ್ಲಿ ಉನ್ನತ ಶಿಕ್ಷಣ ಮಾಡುತ್ತಿರುವ ವಿದ್ಯಾರ್ಥಿನಿಯರಿಗೆ ವಸತಿ ಸೌಲಭ್ಯವನ್ನು ಉಚಿತವಾಗಿ ಮಾಡಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷರಾದ ಎನ್ ಲಕ್ಷೀ ನಾಗರಾಜು, ನಿರ್ದೇಶಕರಾದ V Ravi, K Venkatesh, M K Anil Kumar, K Nagaraju, R Nagaraju, A Venugopal, Suhas, Munishamappa, Manjanna, V Gowramma, Murali M ಹಾಗೂ ಸಿಬ್ಬಂದಿ ವರ್ಗ, ಹಾಲು ಪರೀಕ್ಷಕ ಎನ್ ಚಂದ್ರಶೇಖರ್, ಸಹಾಯಕರಾದ S Girisha, N Rakesh, P Chandru M Devanahalli ಶಿಬಿರದ ವಿಸ್ತರಣಾಧಿಕಾರಿ ಎಚ್ ಎಂ ಅನಿಲ್ ಕುಮಾರ್ ಮತ್ತು ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಹಾಲು ಉತ್ಪಾದಕರು, ರೈತರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಹೆಚ್ಚು ಹಾಲು ಉತ್ಪಾದಕರಿಗೆ ಸನ್ಮಾನ ನಡೆಸಲಾಯಿತು.
ಇರಲಿ ಕರುನಾಡ ಇರಲಿ ಕನ್ನಡದ ಕಲೆಯ.
ಮುಂದಿನ ದಿನಗಳಲ್ಲಿ ಇದೇ ರೀತಿ ಹೆಚ್ಚು ಹಾಲು ಪೂರೈಕೆ ಮಾಡಬೇಕೆಂದು ಎಲ್ಲ ರೈತ ಬಾಂಧವರಲ್ಲಿ ವಿನಂತಿಸುತ್ತೇವೆ. ಎಲ್ಲರೂ ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಬೇಕಂತ ಕೇಳ್ಕೊಂತೀವಿ.
ಈ ಚಪ್ಪಾಳೆ ಹೊಡೆಯೋದ್ರಿಂದ ಬಿ ಪಿ ಶುಗರ್ ಬರಲ್ಲ. ಈ ರೈತರಿಗೋಸ್ಕರ ಜೋರಾಗಿ ಚಪ್ಪಾಳೆ ಹೊಡೆದ್ರೆ ದಯಮಾಡಿ ಜೋರಾಗಿ ವಿಜಯಪುರ ಕೇಳಿಸ್ಕೊಂಡು ಹೊಡಿದಂಗೆ. ವೆರಿ ನೈಸ್, ಒಳ್ಳೇದಾಗಲಿ ಎಲ್ಲರಿಗೂ.
ಇಂಜೆಕ್ಷನ್ ಕೊಡೋದು ಆ ಲೆವೆಲ್ ಅಲ್ಲಿ ಇದೆ. ಬಂದ್ರೆ ಕಾಮನ್ ಆಗಿ ಒಂದು ಇಂಜೆಕ್ಷನ್ ಅಷ್ಟೇ. ಬಾಟ್ಲ್ ಹಾಕ್ಬೇಕಾದ್ರೂ ರಿಕ್ವೆಸ್ಟ್ ಮಾಡ್ಬೇಕು, ಇಲ್ಲ ಬೇರೆಯವ್ರ ಕಡೆ ತೋರಿಸ್ಕೊಳ್ರಿ ಅಂತಾರೆ. ಬೇರೆಯವರು ಒಂದು ಡಾಕ್ಟರ್ ಬಂದ್ರಂದ್ರೆ ಮಿನಿಮಮ್ ಐನೂರು ಇಲ್ದಿದ್ದು ಆಚೆ ಹೋಗೋದಿಲ್ಲ. ಐನೂರು ರೂಪಾಯಿ ಒಬ್ಬ ರೈತನ ಸಂಪಾದನೆ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ. ಈ ರೈತರ ಮನೆ ಹತ್ರ ಕೇಳ್ರಿ, ಇವಾಗ ಇಲ್ಲಿ ರೈತರು ಇದಾರೆ, ಯಾವ ರೈತರನ್ನ ಕೇಳ್ರಿ ಡಾಕ್ಟರ್ ಕರೆಕ್ಟ್ ಆಗಿ ಡ್ಯೂಟಿ ಮಾಡ್ತಾ ಇದಾರೆ ಇಲ್ಲ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆಗಿ ಕೇಳ್ರಿ. ಇದು ನಮ್ಮ ಅಬ್ಜೆಕ್ಷನ್.
ಡಾಕ್ಟರ್ ಹೆಸರು ಗೊತ್ತಣ್ಣ?
ಎಲ್ಲ ಡಾಕ್ಟರ್ ಅದೇ ಸರ್, ಒಬ್ರು ಅಂತಲ್ಲ, ಎಲ್ಲ ಡಾಕ್ಟರ್ ಅದೇ.
ಸರಿ ಸರಿ, ಆಯ್ತು ಆಯ್ತು ಆಯ್ತು, ಸತ್ಯ ಅದು ಸತ್ಯ.
ಯಾವ ಡಾಕ್ಟರ್ನು ಹಸು ಮುಟ್ಟೋದೇ ಇಲ್ಲ.
ಒಂದ್ ನಿಮಿಷ ಅಣ್ಣ,
ಅಲ್ಲ, ಬೇರೆಯವರು ಬರ್ತಾರಲ್ಲ, ಅವ್ರು ಬಂದು ಹಸುವನ್ನು ಟಚ್ ಮಾಡಿ ಜ್ವರ ಚೆಕ್ ಮಾಡಿ ಎಲ್ಲ ಮಾಡ್ತಾರೆ. ಇವ್ರು ಹಂಗಲ್ಲ, ಯಾರೋ ಪಿ ಒ ಪಿಯೋನ್ ಇರ್ತಾನೆ, ಅವ್ನ್ಗೆ ಹೇಳ್ತಾನೆ, ಅವ್ನ್ ನೋಡ್ತಾನೆ, ಅವ್ನ್ ನೋಡ್ದಷ್ಟೇ ಮಾತು. ಇವ್ರು ಡಾಕ್ಟರ್ ಮಾತ್ರ ಹಸುನ್ ಟಚ್ ಮಾಡೋದಿಲ್ಲ, ಇಂಜೆಕ್ಷನ್ ಕೊಡೋದಿಲ್ಲ. ಅದ್ ಏನ್ ಹಸು ಕಸ ತೆಗಿಬೇಕಾದ್ರೂ ಕಸ ಸಮೇತ
ನಗಣ ಮೈಕ್ ಇಟ್ಕೊಳ್ರಿ.
ಹಸು ಕಸ ಸಮೇತ ತೆಗೋದಿಲ್ಲ. ಅವರು ಬರ್ತಾರೆ ಹೋಗ್ತಾರೆ, ಅದ ಅಷ್ಟಾಗುತ್ತೆ.
ಆಯ್ತು ಅಣ್ಣ, ಒಂದ್ ನಿಮಿಷ ಅಣ್ಣ. ಈಗ ಅಲ್ಲಿ ಯಾರೋ ಒಬ್ಬ ಬಡ ಮಹಿಳೆ ಮನೆ ಒಳಗಡೆ ಮಕ್ಕಳು ಸೊಸೆ ಇಬ್ರು ತೋಟಕ್ಕೆ ಹೋಗ್ತಾರೆ. ಆ ಯಮ್ಮನು ಆ ಹಸುನ ಹಿಡಿಯಕ್ಕಾಗಲ್ಲ. ಅಣ್ಣ, ಇಲ್ಲಿವರೆಗೂ ನನ್ನ ಹಸು ಚೆನ್ನಾಗಿಲ್ಲ, ನನ್ನ ಸೊಸೆ ಮಗ ಮನೆಗೆ ಹೋಗ್ಬಿಟ್ಟವ್ರೆ ಬಾ ಅಂದ್ರೂ ಕೂಡ ಬಂದಿಲ್ಲ ನಾಲ್ಕೈದು ತಿಂಗಳ ಹಿಂದೆಗಡೆ. ಅದನ್ನ ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಐತಣ್ಣ. ದೇವರಹಳ್ಳಿ ಸುತ್ತಮುತ್ತ ವ್ಯಾಪ್ತಿಯಲ್ಲಿ ನಾನೀಗ ಒಬ್ಬರ ಹೆಸರು ಹೇಳಕ್ ಹೋಗಲ್ಲ, ಹೆಸರು ಹೇಳೋದು ಪ್ರಾಬ್ಲಮ್ ಅದು ಬೇಡ. ದೇವರಹಳ್ಳಿ ಸುತ್ತಮುತ್ತಲು ಇರ್ತಕ್ಕಂಥದ್ದು ಇದು ದೊಡ್ಡ ದಂಧೆನೂ ಕೂಡ ನಿಮಗೂ ಕೂಡ ಅಂಟಿಕೆಣೈತೆ ಅಣ್ಣ. ಈಗ ನಾನು ಒಂದು ಜ್ವರ ಬರ್ತದೆ ನನಗ, ನಾನು ಒಂದು ನೂರು ಕೆಜಿ ಇದ್ದೀನಿ, ಡಾಕ್ಟರ್ ಗೊತ್ತಿದೆ ಎಷ್ಟು ನಂಗೆ ಡೋಸ್ ಕೊಡ್ಬೇಕು ಅಂತ. ಒಂದು ಎಂಟರಿಂದ ಹತ್ತು ಡೋಸ್ ಕೊಡ್ಬೇಕು ಅಲ್ಲ ಅಣ್ಣ. ಅವನೇನ್ ಮಾಡ್ತಾನೆ ಪುಣ್ಯಾತ್ಮನು, ಒಂದು ನಾಲ್ಕರಿಂದ ಮೂರರಿಂದ ನಾಲ್ಕು ಡೋಸ್ ಕೊಟ್ಬಿಟ್ಟು ಹೊರಡೋತಾನ ಅವನು. ಇದು ಕಮಿಟ್ಮೆಂಟ್. ಇದೇ ಔಷಧಿನ ಏನ್ ನಮ್ಮ ಒಕ್ಕೂಟದ ಔಷಧಿನ ನಮ್ಮ ಒಕ್ಕೂಟದಲ್ಲಿ ಇರ್ತಕ್ಕಂಥ ಒಬ್ಬ ಡಾಕ್ಟ್ರು ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ಮತ್ತೆ ಚಾಲ್ತಿ ಕೊಟ್ಟಾಗಂತಾನೆ. ಅಂದ್ರೆ ಪ್ರೈವೇಟ್ ಆಗಿ ಬಂದ್ ಮಾಡೋದು. ಆ ಎಣ್ಣೆ ಸತ್ಯ ಐನೂರು ರೂಪಾಯಿ ಅಲ್ಲ, ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಕಿತ್ಕೊಂಡು ಹೊರಡತಾನ. ಆದ್ರೆ ಈ ನಮ್ಮ ಡಾಕ್ಟರ್ ಕೊಟ್ಟಂತ ಔಷಧಿಯಲ್ಲಿ ಮೇಲಾಗಲ್ಲ. ಅದೇ ಔಷಧಿ ಒಂದು ಬ್ಯಾಗ್ ಇಟ್ಕೊಂಡು ಹೋಗ್ಬಿಟ್ಟು ಕೊಟ್ರೆ ಇದು ಮೇಲಾಗ್ತದೆ. ಇದು ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೇಂಟ್ ಐತಣ್ಣ. ಈ ಹಿಂದೆ ಇತ್ತು, ಇನ್ನಿಂದ ಆಚೆಗೆ ಅದು ಆಗಲ್ಲ. ಟೋಲ್ ಫ್ರೀ ನಂಬರ್ ನ ನಿಮ್ಗೆ ಏನ್ ಹಾಕಿದ್ದೀನಿ ಅಂದ್ರೆ ಅಣ್ಣ, ಆ ಟೋಲ್ ಫ್ರೀ ನಂಬರ್ ನ ನಾನು ಸ್ಪಂದಿಸಿಲ್ಲ, ಸೆಕ್ರೆಟರಿ ಸ್ಪಂದಿಸಿಲ್ಲ, ಅಧ್ಯಕ್ಷ ಸ್ಪಂದಿಸಿಲ್ಲ, ಡಾಕ್ಟರ್ ಸ್ಪಂದಿಸಿಲ್ಲ ಅಂದ್ರೂ ಕೂಡ ದಯಮಾಡಿ ಆ ಟೋಲ್ ಫ್ರೀ ನಂಬರ್ ನೀವು ಕಾಲ್ ಮಾಡಿ, ಇಂಥ ತಾಲೂಕು ಇಂಥ ಊರು ಅಂತ ನೀವು ಹೇಳಿದ್ರೆ ನೂರು ರೂಪಾಯಿಗ ಸಾವಿರ ರೂಪಾಯಿ ನಿಮ್ಗೆ ಫೈನ್ ಹಾಕಿ ಕಟ್ಟಿಸ್ತಾರೆ. ಇವತ್ತು ಒಂದು ಲೀಟರ್ ತುಪ್ಪ ಆಚೆಗೆ ಡೀಲರ್ ಹತ್ರ ಕೊಂಡ್ಕೊಂಡ್ರೆ ಆರ್ನೂರ ಎಪ್ಪತ್ತು ಆರ್ನೂರ ಐವತ್ತು ರೂಪಾಯಿ ಐತೆ. ಇವತ್ತು ನಿಮ್ಗೆ ಐನೂರ ಎಂಬತ್ತು ರೂಪಾಯಿ ಇವತ್ತು ಆ ಸಬ್ಸಿಡಿ ಒಂದು ಲೀಟರ್ ಮೇಲೆ ಎಪ್ಪತ್ತು ರೂಪಾಯಿ ಸಬ್ಸಿಡಿ ರೂಪದಲ್ಲಿ ಕೊಡ್ಲಿಕ್ಕೆ ಕೂಡ ಆ ಟೋಲ್ ಫ್ರೀ ನಂಬರ್ ಹಾಕಿದೆ. ನೀವು ಅದನ್ನ ನೀವು ಇವತ್ತು ವಿಡಿಯೋ ಯಾಕೆ ಮಾಡಿಸ್ದೆ ಅಂದ್ರೆ ಅಣ್ಣ, ನಾನು ಡಿ ಕೆ ಸುರೇಶ್ ಹತ್ರ, ಎಂ ಡಿ ಅವ್ರ ಹತ್ರ ಈ ವಿಡಿಯೋ ತೋರಿಸಿ ಇದನ್ನ ಬಂದೋಬಸ್ತ್ ಅಂತ ಮಾಡ್ತೀನಿ. ಅದ್ರ ಬಗ್ಗೆ ನನ್ಗೆ ಕ್ಷಮೆ ಇರಲಿ. ಒಂದ್ ಎರಡು.
ಅತಿ ಹೆಚ್ಚು ಹಾಲು ಸಂಪಾದನೆ ಮಾಡ್ತೀವೋ, ಒಂದು ಕ್ಯಾನಲ್ಲಿ ಹಾಲು ಎತ್ಕೊಂಡ್ಬರ್ಬೇಕಾದ್ರೆ ಎರಡು ಕ್ಯಾನ್ ಹಾಲು ಎತ್ಕೊಂಬರ್ರೆ ನಮ್ಗಿರೋದು ಎರಡೇ ಕೈ.
ಆಗ್ಬೋದು. ಹೌದು.
ಈ ಕೈಯಲ್ಲಿ ಒಂದು ಕ್ಯಾನ್, ಈ ಕೈ ತೂಗಿಸ್ಕೊಂಬರೋಂಥದ್ದು ನಮ್ಮ ಜವಾಬ್ದಾರಿ.
ಅಧ್ಯಕ್ಷರ, ಒಂದ್ ನಿಮಿಷ.
ಒಂದು ನಿಮಿಷ, ನಾನು ರಿಸಲ್ಟ್ ಕೊಡ್ತೀನಿ.
ಹಾ,
ಅತಿ ಹೆಚ್ಚಾಗಿ ಇನ್ನೂ ನಾಲ್ಕೈದು can extra ಬಂದಾಗ ಹೆಂಗ್ ಎತ್ಕೊಂಡ್ಬರ್ಬೇಕು ನೀವೇ ಸ್ವಲ್ಪ ಟ್ರಯಲ್ ಮಾಡಿ.
ನಾವು ಹೇಳ್ತೀನಿ, ನಾನು ಹೇಳ್ತೀನಿ, ಹಳೇ ರೈ ಕಠಿಣ ಕ್ರಮ ತಗೊಬೇಕು. ಬರ್ತದೆ, ಬರ್ತದೆ, ಬರ್ತದೆ.
ಈಗ ಅವರು ನೀವೇ ಒಂದು ನಿಮಿಷ,
ನೀನು ಕೀವಲ್ ಅಂತ ಒಳಗಡೆ ಇಟ್ಬಿಟ್ಟು ಬಂದು ಕೀವಲ್ ಬಾ ಅಂತ ಹೇಳು. ಅದು ಯಾವಾಗ ಪ್ರಶ್ನೆ ನಾವು ಮಾಡ್ತೀನಿ ಅಂದ್ರೆ, ಯಾರು ಇಲ್ಲದ ಸಮಯದಲ್ಲಿ ನೀನು ಅಟ್ಬಿಟ್ಟು ಹೋಗು, ಯಾರು ಪ್ರಶ್ನೆ ಮಾಡಲ್ಲ ನಿಮ್ಮನ್ನ. ಕೀವಿದ್ದಾಗ ಸಮಾನತೆ ಬೇಕು, ಒಂದು ಹೆಣ್ಣಾಗ್ಲಿ ಒಂದು ಗಂಡಾಗ್ಲಿ ಸಮಾನತೆ ಬೇಕು. ಆ ಸಮಾನತೆ ನೀವೆಲ್ಲಿ ನೀವು ಮಾಡ್ಕೊಂಡಿದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ತೀವಿ, ಯಾವುದೇ ರೀತಿಯ ಗೊಂದಲ ಇಲ್ಲ, ಅದರಲ್ಲಿ ಮುಜುಗರನೂ ಇಲ್ಲ. ಬಟ್ ಏನು ಪ್ರಾಬ್ಲಮ್ ಅಂತಂದ್ರೆ ಅವ್ರು ಐದರಿಂದ ಆರು ಕ್ಯಾನ್ ತಗೊಂಬರ್ತಾರೆ. ಆ ಐದರಿಂದ ಆರು ಕ್ಯಾನ್ ತಗೊಂಬಂದಾಗ ನಾವು ಒಳಗಡೆ ಎಂಟ್ರಿ ಆಗ್ಬೇಕಾದ್ರೆ ಗ್ಯಾಟ್ ಗೇಟ್ ಏನ್ ಎಂಟ್ರಿ ಆಗ್ತೀವಲ್ಲ, ಅಲ್ಲಿರ್ತಕ್ಕಂಥದ್ದು ಎರಡೂವರೆ ಅಡಿ ಜಾಗ.
ಹೌದು, ನಾವು ನೋಡಿದ್ದೀರಿ.
ನೋಡಿದೀರಾ ಇಲ್ಲ ಎಲ್ಲಾರು? ಒಳಗಡೆ ಹೋಗ್ಬೇಕಾದ್ರೆ ನಮ್ದು ಏನ್ ಎರಡೂವರೆ ಮೂರು ನಾಲ್ಕು ಐ ಹಂಗೆ ಐದು ಅಡಿ ಎಕ್ಸ್ಟೆಂಡ್ ಆಗ್ತಾ ಇದೆ. ಅದ್ರೊಳಗಡೆ ಅವರು ಇಲ್ಲಿ ಕ್ಯಾನ್ ಇಟ್ಬಿಟ್ಟು ಮತ್ ನೆಕ್ಸ್ಟ್ ಒಳಗಡೆ ಬರ್ಬೇಕು. ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ. ಕ್ಯಾನ್ ಇಟ್ಬಿಟ್ಟು ಒಳಗಡೆ ಬರ್ಬೇಕು. ಆ ಆರು ಕ್ಯಾನ್ ಅವ್ರಲ್ಲಿ ಇಟ್ಟಾಗ ಅಲ್ಲಿ ಬರ್ತಕ್ಕಂಥ ರೈತರು, ಹಾಲಿನ ಲಾರಿ ನಮ್ಮ ರೈತರು ಏಳು ಗಂಟೆ ಸಮಯ ಅಂತ ಕೊಟ್ಟಿದ್ರೆ ಏಳು ಗಂಟೆ ಸಮಯಕ್ಕೆ ಬರಲ್ಲ, ಒಂದು ಐದು ನಿಮಿಷ ಏರು.
ಓಕೆ,
ಆ ಸಮಯದಲ್ಲಿ ಒಂದೇ ಟೈಮ್ ಬಂದು ಎಲ್ಲಾ ಗಡಿಬಿಡಿ ಆದಾಗ ಅದರಲ್ಲಿ ಒಂದು ಐದಾರು ಜನ ರೈತರು ಅತಿ ಹೆಚ್ಚು ಹಾಲು ಸಂಪಾದನೆ ಮಾಡೋರು ಲಾಸ್ಟ್ ಅಲ್ಲೇ ಬರೋರು.
ಸಂತೋಷ.
ಲಾಸ್ಟ್ ಅಲ್ಲೇ ಬರೋದಲ್ಲ, ಒಂದ್ ನಿಮಿಷ ನಾನು ಹೇಳ್ಬಿಡ್ತೀನಿ, ಬರೋಂಥದ್ದು.
ನಮ್ಮ ಹಾಲಿನ ಉತ್ಪಾದಕ ಸಂಘಕ್ಕೆ ಎಷ್ಟೇ ಹಾಲಾಡಿದ್ರು ಸಂತೋಷ.
ಅದಕ್ಕೆ ಓದ್ತಕ್ಕಂಥದ್ದು ಅವ್ರನ್ನ ನೆಕ್ಸ್ಟ್ ನೀವೇನು ಹೇಳಿದಿರಲ್ಲ ಅವ್ರನ್ನ ಮುಂದೆ ನಾಳೆಯಿಂದ ಅವ್ರು ಇಲ್ಲಿ ಕ್ಯಾನ್ ಇಟ್ಬಿಟ್ಟು ಬ್ಯಾಕ್ ಸೈಡ್ ಇಂದ ಬಂದು ಕ್ಯೂ ಅಲ್ಲಿ ಬಂದು ಹಾಲು ಸರಬರಾಜು ಮಾಡ್ಬೋದು. ಇದನ್ನ ನಾಳೆಯಿಂದಾನೇ ತೀರ್ಮಾನ ಹೇಳಿ.
ಸರಿ, ಆಗ್ಬೋದು, ಒಳ್ಳೆ ವಿಷಯ, ಸಂತೋಷ.